ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. So ನೀವೇನಾದರೂ ಮೊದಲನೇ ಸಲ ಚಾನಲ್ನ ವಿಸಿಟ್ ಮಾಡ್ತಾರೆ, ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಆಲ್ ರೈಟ್ ಗೈಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಮೇನ್ ಆಗಿ ನಿಮ್ಮ ಒಂದು ವ್ಯಕ್ತಿಯ ಕರೆಂಟ್ ಫೀಲಿಂಗ್ಸ್ ನಿಮ್ಮ ಬಗ್ಗೆ ಯಾವ ಥರ ಇದೆ, ಅವರ ಒಂದು ಮನಸ್ಸಿನ ಆಲೋಚನೆ ನಿಮ್ಮ ಬಗ್ಗೆ ಇವತ್ತಿನ ದಿನ ಯಾವ ಥರ ಇದೆ ಆ್ಯಂಡ್ ಯಾವ ಥರ ಫ್ಯೂಚರಲ್ಲಿ ಅವರ ಒಂದು ಮನಸ್ಸು ಚೇಂಜ್ ಆಗ್ತಿದೆ, ಇದೆಲ್ಲವನ್ನು ನಾವು ಇವತ್ತಿನ ಟ್ಯಾರೋ ರೀಡಿಂಗ್ ಮಾಡೋದರ ಮುಖಾಂತರ ತಿಳ್ಕೊಳ್ಳೋಣ ಬನ್ನಿ. ಆ್ಯಂಡ್ ತುಂಬ thank you ಯಾರೆಲ್ಲ ಪಾಸಿಟಿವ್ ಆಗಿ ಕಮೆಂಟ್ಸ್ ಮಾಡ್ತೀರಾ, ನಿಮ್ಮ ಆತ್ಮೀಯರೊಂದಿಗೆ ವಿಡಿಯೋವನ್ನು ಶೇರ್ ಮಾಡ್ತೀರಾ, ಲೈಕ್ ಮಾಡ್ತೀರಾ, ತುಂಬ ತುಂಬ ಧನ್ಯವಾದಗಳು. ನಿಮ್ಮ ಪ್ರೋತ್ಸಾಹ ಸಪೋರ್ಟ್ ಇದೇ ಥರ ಇರಲಿ ಅಂತ ನಾನು ಆಶಿಸ್ತೀನಿ. ಸೊ ಬನ್ನಿ ಕ್ವಿಕ್ಕಾಗಿ ವಿಡಿಯೋವನ್ನು ಶುರು ಮಾಡೋಣ. ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ನಿಮ್ಮ ಮೈಂಡನ್ನು ರಿಲ್ಯಾಕ್ಸ್ ಮಾಡ್ಕೋತಾ ನಿಮ್ಮ ಪರ್ಸನನ್ನು ಯಾರಿಗೋಸ್ಕರ ಈ ಒಂದು ವಿಡಿಯೋ ನೋಡ್ತಾ ಇದ್ದೀರಾ ಆ ವ್ಯಕ್ತಿಯನ್ನು ನೀವು ವಿಜುವಲೈಸ್ ಮಾಡಿ. ಆ ವ್ಯಕ್ತಿಯ ಒಂದು ಎನರ್ಜೀಸ್, ಅವರ ಒಂದು ಮನಸ್ಸಿನಲ್ಲಿ ಯಾವ ಒಂದು ಭಾವನೆ ಓಡ್ತಾ ಇದೆ, ಓಕೆ, ಸೊ ಯಾವ ಒಂದು ಆಲೋಚನೆ, ಕರೆಂಟ್ ಫೀಲಿಂಗ್ಸ್ ಈ ವ್ಯಕ್ತಿಗೆ ಯಾವ ಥರ ಇದೆ. Universe, dear angels, divine angels, guide ಮಾಡಿ ನಮ್ಮ ವೀಕ್ಷಕರಿಗೆ ಯಾವ ಒಂದು ಗೈಡೆನ್ಸ್ ಇದೆ, ಕರೆಂಟ್ ಎನರ್ಜೀಸ್ ಯಾವ ಥರ ಇದೆ. ಓಕೆ, ಕರೆಂಟ್ ಎನರ್ಜೀಸ್ ಯಾವ ಥರ ಇದೆ. Okay, okay, right. And future energies ನೋಡೋಣ. ಫ್ಯೂಚರ್ ಎನರ್ಜೀಸ್ ಯಾವ ಥರ ಇರ್ತಾ ಇದೆ. Divine angels, please help. Future energies ಯಾವ ಥರ ಇರ್ತಾ ಇದೆ. Future energies, okay, future energies, all right. So guys, ಈ ಒಂದು ಎನರ್ಜೀಸ್ನ ನೋಡೋದಾದರೆ, ಸಿ ಕರೆಂಟ್ ಎನರ್ಜೀಸ್ನ ಎಸ್ಪೆಷಲಿ ಎಲ್ಲ ಸ್ಟಕ್ ಆಗಿದೆ ನಿಮ್ಮ ಒಂದು ಲೈಫಲ್ಲಿ. ಕಮ್ಯುನಿಕೇಷನ್ ಆಗಿರ್ಬೋದು, ಹಣಕಾಸಿನ ವಿಚಾರ ಅವರ ಒಂದು ಲೈಫಲ್ಲಿ ಆಗಿರ್ಬೋದು, ತುಂಬ ಒಂಥರ ಸ್ಟಕ್ ಎನರ್ಜೀಸ್ ಅಂತಕ್ಕಂಥದ್ದು ಕಾಣಿಸ್ತಾ ಇದೆ. ಆದರೆ ಈ ಒಂದು ಏನು ಸ್ಟಕ್ ಎನರ್ಜೀಸ್ ಇದೆ ಅದು ವಾತಾವರಣ ಇವರ ಒಂದು ಸುತ್ತಮುತ್ತ ಇರ್ತಕ್ಕಂಥ ಜನರಿಂದ ಇವ್ರಿಗೆ ಲಾಸ್ ಆಗ್ತಾ ಇದೆಯಾ, ಅಥವಾ ಈ ಪರ್ಸನ್ನೇ ಒಂಥರ ಲೇಸಿನೆಸ್ಸಿಂದ ಅವ್ರಿಗೆ ಈ ಥರ ಕಷ್ಟ ಬರ್ತಾ ಇದೆಯಾ ಅಂತ ನೋಡೋದಾದರೆ, ಸಿ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಈ ವ್ಯಕ್ತಿ ಯಾವುದೇ ಒಂದು ಆ್ಯಕ್ಷನ್ ಅಂತಕ್ಕಂಥದ್ದು ತಗೋತಾ ಇಲ್ಲ. ಆ್ಯಂಡ್ ಅವ್ರಿಗೇನು ಅನ್ನಿಸ್ತಾ ಇದೆ, ಓಕೆ ನೋಡೋಣ ಬಿಡು, ಫ್ಯೂಚರಲ್ಲಿ ನೋಡ್ಕೊಳ್ಳೋಣ, ಇವಾಗ ಎಂತಕ್ಕೆ ಟೆನ್ಷನ್ ತಗೋ ಅಂದರೆ ಒಂದು ಎಕ್ಸ್ಪ್ಯಾನ್ಷನ್. ಇದು ಒಂದು ಜುಪಿಟರ್ ಎನರ್ಜಿ, ಅಂದರೆ ಗುರುವಿನ ಒಂದು ಎನರ್ಜಿ ಇಲ್ಲಿ ಇದೆ. ಆದರೆ ಇವ್ರ ಆ್ಯಕ್ಷನ್ ಅಂತಕ್ಕಂಥದ್ದು ಇಲ್ಲಿ ತಗೋತಾ ಇಲ್ಲ. ಇವರ ವಾತಾವರಣ ಸುತ್ತಮುತ್ತ ನೀವು ನೋಡಿದ್ರೆ ಒಳ್ಳೆ ಪಾಸಿಟಿವ್ ಎನರ್ಜೀಸ್ ಇದೆ, ಅವಕಾಶಗಳಂತಕ್ಕಂಥದ್ದು ಇದೆ, ಎಲ್ಲವೂ ಇದೆ. ಆದರೆ ಇವರ ಮನಸ್ಸಿನಲ್ಲಿ ಇರ್ತಕ್ಕಂಥ ಒಂದು ಆಲೋಚನೆ ಏನಿದೆ ಅದು ಸರಿ ಇಲ್ಲ. ಆ್ಯಂಡ್ ಇವ್ರಿಗೆ ಒಂದು ರೀತಿ ಹಣಕಾಸಿನಂತೂ ತುಂಬ ಪ್ರಾಬ್ಲಮ್ ಅಂತಕ್ಕಂಥದ್ದು ಆಗ್ತಾ ಇದೆ. ಅದರಿಂದ ಇವ್ರಿಗೆ ನಿಮ್ಮ ಒಂದು ಏನೋ ಕೆಲಸಕ್ಕೆ ಆಗಿರ್ಬೋದು ಅಥವಾ ನಿಮ್ಮ ರಿಲೇಷನ್ಶಿಪ್ ವಿಚಾರಕ್ಕಾಗಿರಬಹುದು. ಓಕೆ, ಸೊ ಇದಕ್ಕೆ ಅವರು ಸರಿಯಾದ ಗಮನ ಅಂತಕ್ಕಂಥದ್ದು ಕೊಡ್ತಾರೆ. ಒಂಥರ ಸ್ಲೋ ಆಗಿ ಹೋಗ್ತಾ ಇದ್ದಾರೆ, ಒಂಥರ ಲ್ಯಾಕ್ ಆಫ್ ಎಫರ್ಟ್ಸ್ ಅಂತ ಹೇಳ್ಬೋದು. ಅಂದರೆ ಪರಿಶ್ರಮ ಅಂತಕ್ಕಂಥದ್ದು ಹಾಕ್ತಾ ಇಲ್ಲ. ಓಕೆ, ಆ್ಯಂಡ್ ಇವ್ರಿಗೆ ಜೀವನದಲ್ಲಿ ಒಂದು ಭಯ ಅಂತ ಸಹ ಇದೆ. ಓಕೆ, ಯಾಕೆ ಅಂತಂದರೆ ಇವ್ರಿಗೆ ಫ್ಯೂಚರಿನ ಒಂದು ಏನೋ ಕನಸು ಎಲ್ಲ ಕಟ್ಕೊಂಡಿದ್ರು ಎಲ್ಲೋ ಒಂದು ಕಡೆ ಆ್ಯಕ್ಷನ್ ತಗೊಳಕ್ಕೆ ಇವರು ಹಿಂಜರಿತಾರೆ. ಇದು ನಿಮ್ಮ ರಿಲೇಷನ್ಶಿಪ್ಪಲ್ಲೂ ಇದೇ ಥರ ನಡೀತಾ ಇದೆ. ಕಮಿಟ್ಮೆಂಟ್ ಕೊಡೋದಿಲ್ಲ. ಯಾಕಂದರೆ ಒಂದು ರೀತಿ ಭಯ ಅವ್ರಿಗೆ, ಅಯ್ಯೋ ಮುಂದೇನಾಗುತ್ತೋ, ಮುಂದೆ ಯಾವ ಥರ ಆಗುತ್ತೋ, ಏನು ಕತೆ. ಸೊ ಈ ಥರ ಒಂದು ಭಯದ ವಾತಾವರಣದಲ್ಲಿ ಇದ್ದಾಗ ಯಾವುದೇ ಒಂದು ಪರ್ಸನ್ ಆಗಿರ್ಬೋದು ಕಮಿಟ್ಮೆಂಟ್ ಅಂತಕ್ಕಂಥದ್ದು ಕೊಡೋದಕ್ಕೆ ತುಂಬ ತುಂಬ ಆಟ ಆಡಿಸ್ತಾರೆ. ಸೊ ಆ ಥರ ಒಂದು ಎನರ್ಜೀಸ್ ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ನಿಮ್ಮ ಪರ್ಸನ್ ಹೇಳಬೇಕು ಅಂದರೆ ಯಾವಾಗಲೂ ಎರಡು ವಿಚಾರವನ್ನು ಇಟ್ಕೊಂಡು ಯಾವಾಗಲೂ ಕನ್ಫ್ಯೂಸ್ಡ್ ಆಗಿರ್ತಾರೆ. ನಾನು ಇದು ಮಾಡಬೇಕಾ, ಅದು ಮಾಡಬೇಕಾ, ಅಥವಾ ಈ ಥರ ಕೆಲಸ ಮಾಡಬೇಕಾ, ಅಥವಾ ಈ ಥರ ಬಿಸ್ನೆಸ್ ಮಾಡಬೇಕಾ, ಅಥವಾ ಪ್ರೀತಿ ವಿಚಾರ ಬಂದರೂ ಅಷ್ಟೇ ಕಮಿಟ್ಮೆಂಟ್ ಕೊಡಲಾ ಬೇಡವಾ, ಅಥವಾ ನನಗೆ ಇನ್ನೂ ಏನಾದರೂ ಬೆಟರ್ ಆಪ್ಷನ್ ಸಿಗುತ್ತಾ. ಸೊ ಈ ಥರ ತುಂಬಾ ಒಂಥರ ಏನು ಹೇಳ್ತೀರಾ, ಆ ಕನ್ಫ್ಯೂಷನ್ ಮೈಂಡ್ಸೆಟ್ಟಲ್ಲೇ ಯಾವಾಗಲೂ ಇರ್ತಾರೆ. ಆ್ಯಂಡ್ ಫ್ಯೂಚರ್ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ಓಕೆ ನಾಳೆ ನಾನು ಹಿಂಗಿರಬೇಕು, ಇವ್ರ ಜೊತೆ ಹಂಗಿರಬೇಕು ಅಂತ ಕನಸಿದೆ. ಓಕೆ, ಕನಸನ್ನು ಕಾಣ್ತಾರೆ ಈ ವ್ಯಕ್ತಿ. ಆದರೆ ಯಾವಾಗಲೂ ಅಷ್ಟೇ ಡಿಸಿಷನ್ ಅಂತ ಬಂದಾಗ ಇವ್ರ ಕೈಲಿ ತಗೊಳಕ್ಕಾಗಲ್ಲ. ಸೊ ಆ ಥರ ಎನರ್ಜೀಸ್ ಅಂತಕ್ಕಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಬರ್ತಾ ಬರ್ತಾ ಯಾಕೋ ನಿಮ್ಮ ಪರ್ಸನ್ ತುಂಬ ಸ್ವಾರ್ಥದಿಂದ ಬಿಹೇವ್ ಮಾಡೋದಕ್ಕೆ ಶುರು ಮಾಡ್ತಿದ್ದಾರೆ. ಅವರ ಒಂದು ಮಾತಾಡ್ತಕ್ಕಂಥ ರೀತಿಯಲ್ಲಿರ್ಬೋದು, ಅಥವಾ ನೀವೇನಾದರೂ ಮೆಸೇಜ್ ಮಾಡಿದ್ರೆ ಅದಕ್ಕೆ ರಿಪ್ಲೈ ಮಾಡ್ತಕ್ಕಂಥ ರೀತಿ ನೋಡಿ ತುಂಬ ಒಂಥರ ಕಠೋರವಾಗಿರುತ್ತೆ, ಅಥವಾ ಏನೋ ಒಂದು ಇಗ್ನೋರೆನ್ಸ್ ಮಾಡೋ ಥರ, ಆ ಥರ ಒಂದು ಎನರ್ಜೀಸ್ ಅಂತಕ್ಕಂಥದ್ದು ತುಂಬಾ ಕಾಣಿಸ್ತಾ ಇದೆ. ಅಂದರೆ ನಿಮ್ಮ ಪರ್ಸನ್ ಏನಂದರೆ ಫಸ್ಟು ನಾನು ಚೆನ್ನಾಗಿರಬೇಕು, ನಂದು ಅನ್ನೋದು ಜಾಸ್ತಿ ಈ ವ್ಯಕ್ತಿಗೆ. ಸೊ ಆ ಥರ ಒಂದು ಸಿಚುವೇಶನ್ ಇದ್ದಾಗ ನೀವು ಏನೇ ಹೇಳಕ್ಕೆ ಹೋಗಿ ಇವ್ರಿಗೆ ಒಂಥರ ಕಾನ್ಫ್ಲಿಕ್ಟ್ಸ್ ಆಗ್ತಂಥದ್ದು, ಆರ್ಗ್ಯುಮೆಂಟ್ಸ್ ಆಗುತ್ತೆ. ಅಥವಾ ನೀವು ಈಗ ಹೇಳಿದ್ರೆ ಅವ್ರು ಏನೋ ಇನ್ನೊಂದೇನೋ ಹೇಳ್ತಾರೆ, ಒಪ್ಕೊಳ್ತಾ ಇಲ್ಲ, ನಿಮ್ಮ ಮಾತು ಕೇಳ್ತಾ ಇಲ್ಲ. ಸೊ ಈ ಥರ ಒಂದು ಎನರ್ಜೀಸ್ನ ನಾನಿಲ್ಲಿ ನೋಡ್ತಾ ಇದ್ದೀನಿ.
ಆದರೆ ಮುಂದೆ ಫ್ಯೂಚರಲ್ಲಿ ಹೋಗ್ತಾ ಹೋಗ್ತಾ ಇವರ ಮನಸ್ಥಿತಿ ಹೇಗೆ ಚೇಂಜ್ ಆಗುತ್ತೆ ಅಂತಂದರೆ, ಒಂದು ಪಾಸಿಟಿವ್ ವಾತಾವರಣ, ಒಂದು ಫ್ಯಾಮಿಲಿ ಕಡೆಯಿಂದ ಒಂದು ಪಾಸಿಟಿವ್ ನ್ಯೂಸ್ ಅಂತಕ್ಕಂಥದ್ದು ಇವ್ರಿಗೆ ಸಿಗ್ತಾ ಇದೆ ಅಂತ ಹೇಳ್ಬೋದು. ಇಷ್ಟು ದಿವಸ ಇವ್ರು ಏನು ಕನ್ಫ್ಯೂಷನಲ್ಲಿದ್ರು ಅದಕ್ಕೆ ಒಂದು ಒಳ್ಳೆಯ ಒಂದು ರೀತಿಯಲ್ಲಿ ಒಂದು ಸೆಟಲ್ಮೆಂಟ್ ಅಂತಕ್ಕಂಥದ್ದು ಇಲ್ಲಿ ಅವ್ರಿಗೆ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಫ್ಯಾಮಿಲಿ ಅಥವಾ ನಿಮ್ಮನ್ನು ಹೋಗಿ ಫ್ಯಾಮಿಲಿಗೆ ಇಂಟ್ರೊಡ್ಯೂಸ್ ಮಾಡ್ತಕ್ಕಂಥದ್ದು ಅಥವಾ ಫ್ಯಾಮಿಲಿನಲ್ಲಿ ನಿಮ್ಮ ಒಂದು ಪ್ರೀತಿಯ ವಿಚಾರ ಹೇಳ್ತಕ್ಕಂಥದ್ದು. ಸೊ ಈ ಥರ ಒಂದು ಎನರ್ಜೀಸ್ ಕಾಣಿಸ್ತಾ ಇದೆ. ಆ್ಯಂಡ್ ಎಸ್, ನಿಮ್ಮ ಆಸೆ ಆಕಾಂಕ್ಷೆಗಳೇನಿದೆ ಅದು ಖಂಡಿತ ಫುಲ್ಫಿಲ್ ಆಗ್ತಾ ಇದೆ. ಸೊ ನೀವೆಲ್ಲ ಅಂದ್ಕೊಂಡಿದ್ದೀರ, ಓಕೆ ಇವ್ರು ಯಾವಾಗಲೂ ಕನ್ಫ್ಯೂಷನಲ್ಲೇ ಇರ್ತಾರೆ, ಇದಕ್ಕೆ ಪರಿಹಾರನೇ ಇಲ್ವಾ ಅಂತ. ಖಂಡಿತ ಪರಿಹಾರ ಇದೆ. ಮುಂದೊಂದು ದಿನ ಅವ್ರಿಗೆ ಏನೆಲ್ಲ ಕನ್ಫ್ಯೂಷನ್ಸ್ ಇತ್ತು ಅದನ್ನು ಬ್ಯಾಲೆನ್ಸ್ ಮಾಡ್ತಾರೆ ಅಂತ ಹೇಳ್ಬೋದು. ಆ್ಯಂಡ್ ಒಂದು ಒಳ್ಳೆ ನಿರ್ಧಾರ, ಒಂದು ಎನ್ಲೈಟ್ಮೆಂಟ್ ಅಂತಕ್ಕಂಥದ್ದು ಆಗ್ತಿದೆ. ಬಹುಶಃ ತುಂಬ ಪೂಜೆ ಪುನಸ್ಕಾರ ಮಾಡ್ತಕ್ಕಂಥದ್ದು ಇರ್ಬೋದು, ಅಥವಾ ಯಾರನ್ನಾದ್ರು ದೇವ್ರನ್ನ ಸ್ಟ್ರಾಂಗ್ ಆಗಿ ನಂಬಿದ್ರೆ ಆ ಒಂದು ದೈವದಿಂದಾನೇ ಇವ್ರಿಗೆ ಒಂಥರ ಜ್ಞಾನೋದಯ ಅಂತಕ್ಕಂಥದ್ದು ಆಗೋದು. ಈ ಥರ ಒಂದು ಸಿಚುವೇಶನ್ಸ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಸೊ ಫ್ಯೂಚರಲ್ಲಿ ಸ್ವಲ್ಪ ಕಷ್ಟ ಪಡ್ತಾರೆ ಇವರು ಹೇಳಬೇಕು ಅಂತಂದರೆ, because ಈಗ ಆಲ್ರೆಡಿ ಸಾಕಷ್ಟು ನೋವು ಪ್ರಾಬ್ಲಮ್ಸ್ ಪಟ್ಟಿದ್ದಾರೆ. ಆದರೆ ಈ ಸ್ಟ್ರಗಲ್ ಅಂತಕ್ಕಂಥದ್ದು ಫ್ಯೂಚರಲ್ಲಿ ಸಹ ಇವ್ರಿಗೆ ಕಂಟಿನ್ಯೂ ಆಗುತ್ತೆ ಅಂತ ಹೇಳ್ಬೋದು. ಆದರೆ ದೃಷ್ಟಿ ಕೆಡದೆ ಇವರು ಒಳ್ಳೆಯ ಒಂದು ಮನಸ್ಥಿತಿ ಅಥವಾ ಒಂದು ಕಾನ್ಫಿಡೆನ್ಸಿಂದ ಮುನ್ನುಗ್ಗಿದ್ರೆ ಖಂಡಿತವಾಗ್ಲೂ ಅವ್ರಿಗೆ ಜಯ ಅಂತಕ್ಕಂಥದ್ದು ಸಿಗುತ್ತೆ. ಆ್ಯಂಡ್ ಇವ್ರಿಗೆ ಏನೆಲ್ಲ ಫ್ಯೂಚರ್ ಲೈಕ್ ಪಾಸ್ಟಲ್ಲಿ ಆಗಿರ್ಬೋದು, ಪ್ರೆಸೆಂಟಲ್ಲಿ ಏನೆಲ್ಲ ಅನ್ಯಾಯ ಆಗಿದೆ ಅಥವಾ ನಿಮಗೆ ಅನ್ಯಾಯ ಆಗಿದೆ, ಅದಕ್ಕೆ ತಕ್ಕ ನ್ಯಾಯ ಅಂತಕ್ಕಂಥದ್ದು ಸಿಗ್ತಾ ಇದೆ. ಆ್ಯಂಡ್ ಒಂದು ಒಳ್ಳೆ ಇವ್ರಿಗೆ ಈಗೋ ಆ್ಯಟಿಟ್ಯೂಡ್ ಅಂತಕ್ಕಂಥದ್ದು ಖಂಡಿತವಾಗ್ಲೂ ಇದೆ. ಬಟ್ ಏನಪ್ಪ ಅಂತಂದರೆ ಈ ಒಂದು ಈಗೋ ಆ್ಯಟಿಟ್ಯೂಡ್ ಅಂತಕ್ಕಂಥದ್ದು ಅವರು ಮರೆತು ತನ್ನ ತನವನ್ನು ನೆನಪಿಸ್ಕೋತಾ ಒಂದು ಗ್ರೌಂಡೆಡ್ ಆಗಿದ್ದು ಡೌನ್ ಟು ಅರ್ತ್ ಇದ್ದು ಇವರು ಆ್ಯಕ್ಷನ್ಸನ್ನು ತಗೊಂಡ್ರೆ ಬಹಳ ಉತ್ತಮ. ಯಾಕಂದರೆ ಇವ್ರಿಗೆ ಏನು ಸಕ್ಸಸ್ ಸಿಗ್ತಾ ಇದೆ ಆ ಸಕ್ಸಸ್ಸಿಂದ ಇವ್ರಿಗೆ ಈಗೋ ಅಂತಕ್ಕಂಥದ್ದು ಸಹ ಜಾಸ್ತಿ ಆಗುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೆ ಅವಕಾಶ ಅಂತಕ್ಕಂಥದ್ದು ಮಾಡಿಕೊಡ್ಬಾರ್ದು. ಸೊ ನೋಡೋಣ ನಮ್ಮ ಏಂಜಲ್ಸ್ ಏನು ಹೇಳ್ತಾರೆ ಈ ಒಂದು ವಿಚಾರದಲ್ಲಿ. ಸೊ ಡಿಯರ್ ಏಂಜಲ್ಸ್, ದಯವಿಟ್ಟು ತಿಳಿಸ್ಕೊಡಿ ಗೈಡೆನ್ಸ್ ಯಾವ ಥರ ಇದೆ. See, in the near future ಅಂತ ಹೇಳ್ತಾ ಇದ್ದಾರೆ, ಏನಾಗ್ತಾ ಇದೆ? So ask help from others ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ರಿಕವರ್ ಆಗುತ್ತೆ. ಸೊ ನಾನು ಹೇಳ್ದಂಗೆ ನಿಮ್ಗೆ ಏನು ಅನ್ಯಾಯ ಆಗಿತ್ತು ಆ ಒಂದು ಅನ್ಯಾಯ ರಿಕವರಿ ಮಾಡಿ ಇಲ್ಲಿ ಕೊಡ್ತಾ ಇದ್ದಾರೆ ಏಂಜಲ್ಸ್. ಆ್ಯಂಡ್ ಬೇರೆಯವರಿಂದ ನೀವು ಸಹಾಯ ಅಂತಕ್ಕಂಥದ್ದನ್ನು ಪಡಿಬೇಕಾಗತ್ತೆ, ಅಥವಾ ನಿಮಗೆ ಸದ್ಯದಲ್ಲೇ ಯಾವುದೋ ಒಂದು ರೂಪದಲ್ಲಿ ನಿಮಗೆ ಸಹಾಯ ಅಂತಕ್ಕಂಥದ್ದು ಲೈಫಲ್ಲಿ ಸಿಗ್ತಾ ಇದೆ ಅಂತ ಹೇಳಬಹುದು. ಓಕೆ, ಸೊ ಒಳ್ಳೇದಾಗಲಿ ಅಂತ ನಾನು ಆಶಿಸ್ತೀನಿ.
ಆಲ್ ರೈಟ್ ಗೈಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇವತ್ತಿನ ರೀಡಿಂಗ್ ಇಷ್ಟ ಆಗಿದೆ ಅನ್ಕೋತೀನಿ. ಯಾರ ಜೊತೆ ಕನೆಕ್ಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮಗೆ ಪರ್ಸ್ನಲ್ ರೀಡಿಂಗ್ ಬೇಕಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಖಂಡಿತ ಕಾಂಟ್ಯಾಕ್ಟ್ ಮಾಡ್ಬೋದು. ತುಂಬ ಧನ್ಯವಾದಗಳು. ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ತೆ, ಹರೇ ಕೃಷ್ಣ.